ಎಲ್ಲ ಮುಸಲ್ಮಾನ್ ಬಾಂಧವರಿಗೆ ಬಕ್ರೀದ್ ಹಬ್ಬದ ಶುಭಾಶಯಗಳು. GK motors ಮತ್ತು GHP star developers ಕಡೆಯಿಂದ ಎಲ್ಲರಿಗೂ ಶುಭಾಶಯಗಳು ಕೋರುತ್ತೇವೆ.
ಸೈಟ್ ಖರೀದಿ ಮಾಡಿದಂತ ಗ್ರಾಹಕರಿಗೆ ಏನ್ ಹೇಳ್ತೀರಾ?
ಎಲ್ಲ ನಮ್ಮ ಗ್ರಾಹಕರಾಗಲಿ, ಎಲ್ಲರಿಗೂ ಬಕ್ರೀದ್ ಹಬ್ಬದ ಶುಭಾಶಯಗಳು ಕೋರುತ್ತೇವೆ.
ಎಲ್ಲರಿಗೂ ನನ್ನ ನಮಸ್ಕಾರಗಳು ಮತ್ತ ಈದ್ ಮುಬಾರಕ್ ಎಲ್ಲರಿಗೂ. ನಮ್ಮ ಹಬ್ಬದ ಶುಭಾಶಯಗಳು ತಮ್ಮೆಲ್ಲರಿಗೂ ನಮ್ಮ ಕಡೆಯಿಂದ.
ಎಲ್ಲ ಮುಸ್ಲಿಂ ಬಾಂಧವರಿಗೂ ಮತ್ತು ಹಿಂದೂ ಬಾಂಧವರಿಗೂ ಬಕ್ರೀದ್ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹಿಂದೂ, ಮುಸ್ಲಿಂ ಎಲ್ಲ, ಸಿಖ್ ಎಲ್ಲ ಸೇರಿ ಎಲ್ಲಾರು ನಾವು ಈದ್ ಮುಬಾರಕ್ ಮಾಡ್ತಾ ಇದ್ದೀರಿ. ಎಲ್ಲರಿಗೂ ಸಮಯ ನಮಸ್ಕಾರಗಳು. ಇದು ಬಕ್ರೀದ್ ಹಬ್ಬದ ಇದು ದೊಡ್ಡ ದೊಡ್ಡದು. ಇದು ನಮ್ಮ ನಮ್ಮ ಪೈಗಂಬರ್ ಕಡೆಯಿಂದ ಇದು ಈದ್ ಮುಬಾರಕ್ ಇದು ಕೊಡ್ತಾ ಇದೆ. ಇದು ಎಲ್ಲರಿಗೂ ಇದು ಬಕ್ರೀದ್ ಇದು ಜಾಯಜ್ ಇದೆ. ಬಕ್ರೀದ್ ಹಬ್ಬಕ್ಕೆ ಇದು ಮಾಡ್ತಾ ಇದೆ. ಸಂಖ್ಯೆ ಇದು ಬೇರೆ ಯಾವ್ದಿಲ್ಲ, ಧರ್ಮದ ಸಂಖ್ಯೆ.
ಇಡೀ ಭಾರತ ದೇಶದ ಜನಗಳಿಗೆಲ್ಲ ಈದ್ ಬಕ್ರೀದ್ ಹಬ್ಬದ ಶುಭಾಶಯಗಳು. ಇವತ್ತಿನ ಇದು ಬಕ್ರೀದ್ ಹಬ್ಬದ ಉದ್ದೇಶ ಏನಂದ್ರೆ, ಅಧರ್ಮವನ್ನು ಕಳೆದು ಧರ್ಮ ಸ್ಥಾಪನೆ ಹಾಕಿರುವ ದಿನ ಇವತ್ತು. ತಾವೆಲ್ಲರೂ ನೋಡಿರ್ಬೋದು, ಪ್ರತಿಯೊಬ್ಬ ಮನುಷ್ಯ ಎಲ್ಲಾರ್ಗು ಪ್ರೀತಿ ಪ್ರೇಮದಿಂದ, ಪ್ರತಿಯೊಂದು ಬಾಂಧವ್ಯದಿಂದ, ಎಲ್ಲಾರ್ಗು ಸ್ನೇಹದಿಂದ, ಪ್ರತಿಯೊಂದು ಮನೆಗೆ ಹೋಗಿ ಪ್ರೀತಿ ವಿಶ್ವಾಸದಿಂದ ಒಂದು ಕಾಣಿಕೆ ಕೊಡ್ತಾರೆ, ವಿಶ್ರಮದಿಂದ ಹಬ್ಬ ಮಾಡ್ತಾರೆ. ಇದರಲ್ಲಿ ಎಲ್ಲಾರು ತಾವೆಲ್ಲರೂ ಬಂದು ಸೇರಿ ಈ ಬಕ್ರೀದ್ ಹಬ್ಬಕ್ಕೆ ಶುಭಾಶಯ ಕೋರ್ತಾ ಇದ್ದೀವಿ. ಇಡೀ ಕರ್ನಾಟಕ ನಾಡು ನುಡಿಗೆ ಈ ಬಕ್ರೀದ್ ಹಬ್ಬದ ಶುಭಾಶಯದಲ್ಲಿ ಇವಾಗ ತಾನೇ ಗುರುಗಳು ಹೇಳ್ತಿದ್ರು, ಪೂರ್ವಜರುಗಳೆಲ್ಲ ಹೇಳ್ತಿದ್ರು, ಈ ಹಬ್ಬ ಒಂದು ಶಾಂತಿಯ ಸಂಕೇತ ಅಂತ. ಇಡೀ ನಾಡು ನುಡಿಗೋಸ್ಕರ ಒಳ್ಳೇದಾಗ್ಲಿ ಅಂತ ಆ ಅಲ್ಲ ಹತ್ರ ನಾವು ಕೇಳ್ಕೊಂತಿದೀವಿ. ಎಲ್ಲ ಶುಭಾಶಯಗಳು. ಇಡೀ ಕರ್ನಾಟಕ ಈ ದೇಶಕ್ಕೆ ಒಳ್ಳೇದಾಗ್ಲಿ ಅಂತ ಅಲ್ಲ ಹತ್ರ ಪ್ರಾರ್ಥನೆ ಮಾಡ್ತೀವಿ.
ಹಬ್ಬದ ಶುಭಾಶಯಗಳು. ಎಲ್ಲ ಜನಕ್ಕೆ ಬಕ್ರೀದ್ ಹಬ್ಬದ ಶುಭಾಶಯಗಳು.